Hi hello guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ನೀವು ಆಲ್ರೆಡಿ ತಮ್ನೆಲಲ್ಲಿ ನೋಡಿರ್ತೀರ ಇವತ್ತಿನ ವ್ಲಾಗ್ ಏನಂತ. ನಾನು ನಿನ್ನೆ ವ್ಲಾಗಲ್ಲೂ ಹೇಳಿದ್ದೆ, ನಾಳೆಗೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ. ನಿನ್ನೆ ವ್ಲಾಗಿಂದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ನಿನ್ನೆ ಪ್ರಿಪ್ರೇಷನ್ ವ್ಲಾಗ್ ಹಾಕಿದ್ದೆ. ಇವತ್ತು ಏನೆಲ್ಲ ಮಾಡ್ತೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಈ ವ್ಲಾಗಲ್ಲಿ ತೋರಿಸ್ತೀನಿ. ನಾವು ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಫಸ್ಟ್ ಮಾಡೋದು ಗಂಗೆ ಪೂಜೆ. ಏಕೆಂದರೆ ಫಸ್ಟ್ ಗಂಗೆ ಪೂಜೆ ಮಾಡಿದ್ದಾದಮೇಲೆ ನಾವು ದೇವಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ವರಮಹಾಲಕ್ಷ್ಮಿ ಮತ್ತು ದೇವಿ ಈ ಇಬ್ಬರೂ ಒಂದೇ ದಿನ ಪ್ರತಿಷ್ಠಾಪನೆ ಮಾಡಿ ಆ ದೇವಿ ಕತೆ ಮತ್ತು ವರಮಹಾಲಕ್ಷ್ಮಿ ಪೂಜೆ ಎರಡೂ ಮಾಡ್ತೀವಿ. ಅದರಿಂದ ನಾವು ಫಸ್ಟ್ ಗಂಗೆ ಪೂಜೆ ಮಾಡ್ತಾಯಿದ್ದೀವಿ. ಇದು ನಮ್ಮದು ಒಂದು ಚಿಕ್ಕ ಬಾವಿ ಗೈಸ್. ಇದು ನೀವು ನೋಡ್ತಿರ್ಬೋದು, ಅದು ಎಷ್ಟು ಚಿಕ್ಕದಿದೆ. ಅದನ್ನು ನಾವು ನಲ್ಲಿ ನೀರೆಲ್ಲ ಬಿಡಲ್ಲ, ಅದಕ್ಕೆ ಅದರಲ್ಲೇ ನೀರು ಉತ್ಪತ್ತಿ ಆಗ್ತವೆ, ಅಂದರೆ ನೀರು ಒರಿತವೆ ಅದರಲ್ಲೇ. ಕೆಳಗಡೆ ಸಿಮೆಂಟ್ ಎಲ್ಲ ಏನು ಹಾಕಿಲ್ಲ, ರಿಂಗ್ ಅಷ್ಟೇ ಕೂರಿಸಿದ್ದಾರೆ ರೌಂಡಲ್ಲಿ. ಕೆಳಗಡೆಯಿಂದನೇ ನೀರು ಬರ್ತವೆ. ಅದಕ್ಕೋಸ್ಕರ ನಾವು ಅಲ್ಲೇ ಯಾವಾಗಲೇ ಗಂಗೆ ಪೂಜೆ ಮಾಡಲಿ ನಾವು ಅಲ್ಲೇ ಮಾಡ್ತೀವಿ. ಯಾಕೆಂದರೆ ಯಾವುದೇ ಥರದ ಬೋರ್ ನೀರನ್ನು ನಲ್ಲಿಯಿಂದ ಆ ಸಂಪಿಗೆ ಬಿಡಲ್ಲ, ಅದರಿಂದ ಒರೆಯುತ್ತಲ್ಲ. ಅದಕ್ಕೋಸ್ಕರ ನಮ್ಮ ಮನೆಗೆ ಆಗುವಷ್ಟು ನೀರು ಆ ಸಂಪಲ್ಲೇ ಬರ್ತವೆ. ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ತುಂಬ ಚೆನ್ನಾಗಿ ಯಾವ ಬಿಸಿಲಿರಲಿ ಮಳೆ ಇರಲಿ, ಎಂಥ ಬಿಸಿಲುಗಾಲ್ದಾಗೂ ನೀರು ಒರಿತವೆ ಗೈಸ್ ಅದರಲ್ಲಿ. ಹಾಗೆ ಒಬ್ಬೊಬ್ಬರಾಗಿ ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಮಾಡ್ತಾಯಿದ್ದಾರೆ ನೋಡಿ ಈಗ ಪೂಜೆ. ಇವ್ರು ನಮ್ಮ ಅಜ್ಜಿಯಂದರು ಕುತ್ಕೊಂಡು ಎಲ್ಲ ಹೇಳ್ಕೊಡ್ತಾ ಇದ್ದಾರೆ ಹೆಂಗೆ ಹೆಂಗೆ ಮಾಡಬೇಕು ಏನು ಅಂತ. ಫಸ್ಟು ಕಂಕಣ ಕಟ್ಕೊಂಡು ಆದಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಒಬ್ರು ಅಜ್ಜಿ ಇದ್ರಲ್ಲ, ಅವರೆಲ್ರಿಗೂ ಕುತ್ಕೊಂಡು ಕಂಕಣ ಕಟ್ತಾಯಿದ್ರು. ಹಾಗೆ ನಾನು ಲೇಟಾಗಿ ಬಂದೆ, ಅದರಿಂದ ನನಗೂ ಕಟ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ ಗೈಸ್, ಪೂಜೆ ಮಾಡೋದೇ ನನಗೆ ಒಂಥರ ಇಷ್ಟ. ಅದು ಎಲ್ಲ ಅಂದರೆ ಫಸ್ಟಿಂದನೂ ವಿದ್ ವಿಧಾನವಾಗಿ ಕ್ರಮಬದ್ಧವಾಗಿ ಮಾಡೋದು ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಸುಮ್ಮನೆ ಮಾಡಿಬಿಡ್ತೀವಿ, ಎಲ್ಲ ಅಲಂಕಾರ ಮಾಡಿಬಿಟ್ಟು ದೇ ವರಮಹಾಲಕ್ಷ್ಮಿ ಕೂರಿಸಿ ಪೂಜೆ ಮಾಡಿಬಿಡ್ತೀವಿ. ಅದಕ್ಕಿಂತ ಹಿಂಗೆ ಕ್ರಮಬದ್ಧವಾಗಿ ಮುಂಚೆಯಿಂದ ಏನೆಲ್ಲ ಮಾಡಬೇಕು ಅಂತ ಹೇಳಿ ಮಾಡ್ತೀವಲ್ಲ, ಹಾಗೆ ನೀಟಾಗೆ ಮಾಡ್ಕೊಂಡೋದ್ರೆ ತುಂಬ ಖುಷಿ ಅನಿಸುತ್ತೆ. ಹಾಗೆ ಇವತ್ತು ನಮ್ಮ ಮನೆಯವರು ನಮ್ಮ ಹೇಮಂತ ಇಬ್ಬರು ಮಿಸ್ಸಿಂಗು, ಸ್ವಲ್ಪ ಬೇಜಾರು ಇದೆ. ಇಲ್ಲೆಲ್ಲರೂ ಮಾಡ್ತಾಯಿದ್ದೀವಲ್ಲ ಅಂತ ಹೇಳಿ ಖುಷಿನೂ ಇದೆ. ಅವ್ರಿಗೂ ಪಾಪ ಈ ಕಡೆನೇ ಮನಸ್ಸು ಎಳೀತಾ ಇರ್ತಾ ಇರುತ್ತೆ.
ಏನು ಮಾಡೋದು, ಅವರಿಗೂ ಲೀವ್ ಸಿಕ್ಕಿರಲಿಲ್ಲ, ಹಾಗಾಗಿ ಬರೋಕ್ಕಾಗಿಲ್ಲ.
ಎಲ್ಲನೂ ನಾವೇ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಯಿತು. ಬೇಗ ಬೇಗ ಎದ್ಬಿಟ್ಟೆಲ್ಲ ಮಾಡ್ಕೊತಾ ಇದ್ದೀವಿ. ಇನ್ನು ನಾನು ಪೂಜೆ ಮಾಡಾಯಿತು, ನಮ್ಮ ಆಂಟಿನೂ ಮಾಡ್ತಾಯಿದ್ದಾರೆ. ಅಲ್ಲಿರೋರು ಎಲ್ರೂ ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಗಂಗೆ ಪೂಜೆಗೆ ರೆಡಿ ಆಗಿಬಿಟ್ಟು ಗಂಗೆ ಪೂಜೆ ಮಾಡ್ತೀವಿ. ಹಾಗೆ ನೈವೇದ್ಯ ಮಾಡೋರು ನೈವೇದ್ಯ ಮಾಡ್ತಾ ಇರ್ತಾರೆ. ನೈಟೇ ಕಡುಬು ಮಾಡಿದ್ರಿಂದ ಇವಾಗ ಸ್ವಲ್ಪ ಫ್ರೀಯಾಗಿ ಎಲ್ಲರೂ ಆರಾಮಾಗಿ ಬರೀ ಪೂಜೆ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಅದೇ ಅಡುಗೆ ಕಡೆ ಸ್ವಲ್ಪ ಜ್ಞಾನ ಇದ್ದು ಆಮೇಲೆ ಪೂಜೆ ಕಡೆ ಅಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರೋದು, ಆ ಕಡೆ ನೋಡೋದ ಈ ಕಡೆ ನೋಡೋದ ಅನ್ನೋಂಗೆ. ಅದಕ್ಕೋಸ್ಕರನೇ ನೈಟೇ ಸ್ವಲ್ಪ ಅಡುಗೆಯಲ್ಲಿ ಕರ್ಗಡುಬೆಲ್ಲ ನೈಟ್ ಮಾಡಿದ್ರಿಂದ ಈಗ ಸ್ವಲ್ಪ ಆರಾಮ್, ಎಲ್ಲರೂ ಸೇರಿ ಪೂಜೆ ಮಾಡೋಕ್ಕೆ ಸ್ವಲ್ಪ ಈಸಿ ಆಯಿತು ನಮಗೂ. ಇವರು ನಮ್ಮ ಅಜ್ಜಿ, ನಮ್ಮ ಅಮ್ಮ ಅವರ ಅಮ್ಮ ಪೂಜೆ ಮಾಡ್ತಾ ಇರೋದು ಇವರು. ಅವರಿಬ್ಬರು ಇವ್ರ ಮಕ್ಕಳು ಗೈಸ್, ನಮ್ಮ ಅಜ್ಜಿ ಮಕ್ಕಳು ಇವರಿಬ್ಬರು, ನಮ್ಮ ಅಮ್ಮ ಮತ್ತು ನಮ್ಮ ಆಂಟಿ. ಇನ್ನೊಂದು ಆಂಟಿ ಬರ್ತಾ ಇದ್ದಾರೆ, ಆಂದಿವೆ ಅಂತೆ. ಸ್ವಲ್ಪ ದೂರ ದೂರ ಊರು, ಹಸು ದನ ಕರ ಎಲ್ಲ ಇರ್ತಾವಲ್ಲ, ಹಾಲದು ಕರೆದ್ಬಿಟ್ಟು ಸಗಣಿ ಬಸೋದು, ಊರಂದರೆ ಕೆಲಸ ಇದ್ದೇ ಇರುತ್ತೆ. ಅವ್ರು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಇನ್ನೇನು ಪೂಜೆ ಎಲ್ರದ್ದು ಪೂಜೆ ಆಯಿತು. ನಮ್ಮ ಜಶುನು ಪೂಜೆ ಮಾಡ್ತಾ ಇದ್ದಾನೆ ನೋಡಿ. ಇನ್ನು ಎಲ್ರದ್ದು ಪೂಜೆ ಆದಮೇಲೆ ಮಂಗಳಾರತಿ ಮಾಡಿ ಎಲ್ಲರೂ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಗುರುವೇ. ಗೈಸ್, ಇದು ಮಡ್ಲು ತುಂಬೋದು ಅಂತ ಕರೀತಾರೆ. ಅಂದರೆ ಗಂಗಮ್ಮನ ಮಾಡಿದ ಮೇಲೆ ಎಡೆ ಎತ್ಕೊಡ್ತಾರೆ ಗೈಸ್ ಹೆಣ್ಮಕ್ಳಿಗೆ ಎಲ್ರಿಗೂ. ಆ ಥರ ಇರೋ ಅಲ್ಲಿರೋ ಹೆಣ್ಮಕ್ಳಿಗೆಲ್ಲ ಎಡೆ ಎತ್ಕೊಟ್ರು. ನಾನು, ನಮ್ಮ ಅಜ್ಜಿ, ನಮ್ಮ ಮಧುರ ಮೂರೇ ಜನ. ಇನ್ನು ನಮ್ಮಮ್ಮ ಆಂಟಿ ಅವರೆಲ್ಲ ಸೊಸೆರಾಗಬೇಕು, ಅದಕ್ಕೋಸ್ಕರ ನಮ್ಗೆ ಎತ್ಕೊಟ್ಟು ಬಿಂದಿಗೆ ಒರೆಸಿದ್ರು. ಅದನ್ನು ತೊಗೊಂಬಂದು ಒಳಗಿಟ್ಟು ಫಸ್ಟು ಲಕ್ಷ್ಮಿ ಕೂರ್ಸೋದಕ್ಕೆ ಏನೆಲ್ಲ ಮಾಡ್ತಾರೆ ಅಂತ ಹೇಳಿ ತೋರಿಸ್ತೀನಿ. ನಾವು ಫಸ್ಟು ಒಂದು ಬಾಳೆ ಎಲೆ ಹಾಸ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಹಾಕ್ತೀವಿ. ಹಾಕಿ ಓಮ್ ಅಂತ ಬರೆದು ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ಆಮೇಲೆ ಅದನ್ನು ಕಳಸ ಏನು ತಂದಿರ್ತೀವೋ ಅದನ್ನು ಕೂರಿಸೋದು. ನಮ್ಮಮ್ಮ ಈ ಸಲ ಕೆಳಗಡೆ ಅದನ್ನು ಇನ್ನೂ ಒಂದು ಪಾತ್ರೆ ಬೇರೆ ಇಟ್ಟಿದ್ದಾರೆ, ಸ್ವಲ್ಪ ಹೈಟಾಗಿ ಕಾಣಲಿ ಅಂತ ಹೇಳಿ. ಪ್ರತಿ ಬಾರಿ ನಮ್ಮದು ದೊಡ್ಡ ಬಿಂದಿಗೆ ಸ್ಟೀಲ್ ಬಿಂದಿಗೆ ಇತ್ತು, ಈ ಸಲ ತಾಮ್ರದ ಬಿಂದಿಗೆ ತರಿಸಿರೋದ್ರಿಂದ ಸ್ವಲ್ಪ ಚಿಕ್ಕದದು, ಅದಕ್ಕೋಸ್ಕರ ಕೆಳಗಡೆ ಪಾತ್ರೆನೂ ಇಟ್ಟಿದ್ದಾರೆ, ಸ್ವಲ್ಪ ಹೈಟಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಇನ್ನೇನು ನಾವೇ ಇರೋದ್ರಿಂದ ಎಲ್ಲ ರೆಡಿ ಮಾಡ್ಕೋಬೇಕು ಬೇಗ ಬೇಗ ಅಂತ ಹೇಳಿ ಕೆಲಸದ ಮೇಲೆ ಫುಲ್ ಫೋಕಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಡೀಟೇಲ್ ವಿಡಿಯೋ ಮಾಡೋಕ್ಕಾಗಿಲ್ಲ ಹೇಗೆಲ್ಲ ಸ್ಯಾರಿ ಉಡಿಸ್ತೀನಿ ಅಂತ. ನಿಮಗೆ ಈ ಡೀಟೇಲಾಗಿ ಸ್ಯಾರಿ ಯಾವ ಥರ ಡ್ರಾಪಿಂಗ್ ಮಾಡೋದು ಅಂತ ಹೇಳಿ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋ ಖಂಡಿತ ಮಾಡಾಕ್ತೀನಿ. ಈಗ ಪೂಜೆಗೆ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗನೆ ಎಲ್ಲ ಮಾಡ್ತಾಯಿದ್ದೀವಿ.
ಈ ಪ್ರತಿ ಬಾರಿ ನಮ್ಮಮ್ಮ ಕಲರ್ ಕಲರ್ ಸ್ಯಾರಿ ತರ್ತಿದ್ರು. ಈ ಸಲ ಈ ಸಲ ಯಾಕೋ ವೈಟ್ ಮತ್ತು ರೆಡ್ ಕಾಂಬಿನೇಷನಲ್ಲಿರೋ ಸ್ಯಾರಿ ತಂದಿದ್ದಾರೆ. ವೈಟ್ ಆದ್ರೂ ಸ್ವಲ್ಪ ಗೋಲ್ಡ್ ಮಿಕ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಿದೆ ಸ್ಯಾರಿ ಕೂಡ. ಅಂದರೆ ಸು ತುಂಬ ಸ್ಮೂತ್ ಇದೆ, ಅಷ್ಟೊಂದು ಹಾರ್ಡೇನಿಲ್ಲ, ಎಲ್ಲನೂ ನೆರಿಗೆ ಬೇಗ ಕುತ್ಕೊಳ್ಳುತ್ತೆ. ನಾವೆಲ್ಲ ನೈಟೇ ರೆಡಿ ಮಾಡಿ ರೆಡಿ ಮಾಡಿ ಅಂತ ಹೇಳಿದ್ರು ನಮ್ಮಮ್ಮ, ನಮ್ಮ ಆಂಟಿಯವರೆಲ್ಲ. ಅದು ಸ್ಯಾರಿ ಸ್ಮೂತ್ ಇರೋದ್ರಿಂದ ನಾನೆಲ್ಲ ಬೆಳಿಗ್ಗೆನೇ ಬೇಗ ಮಾಡಿಬಿಡ್ತೀನಿ ಬಿಡಿ, ನೀವು ಅಷ್ಟು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದೆ. ಹಾಗೆಯೇ ಒಂದು ಐದು ನಿಮಿಷಕ್ಕೆಲ್ಲ ಸ್ಯಾರಿ ಉಡ್ಸೋದು ಬೇಗನೆ ಆಯಿತು, ಲೇಟೇನು ತೊಗೊಳ್ಳಿಲ್ಲ. ಅಂದರೆ ಅಡುಗೆ ಮಾಡೋದು ಇದ್ದಿದ್ರೆ ನಮ್ಮಮ್ಮನೂ ಅಲ್ಲೇ ಹೋಗಿ ಅಡುಗೆ ಮಾಡ್ತಿದ್ರು. ಅಡುಗೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನನಗೂ ಹೆಲ್ಪ್ ಮಾಡ್ತಾಯಿದ್ದಾರೆ. ಈ ಎಲ್ಲನೂ ಫುಲ್ ರೆಡಿ ಮಾಡೋಷ್ಟರೊಳಗೆ ಲೇಟಾಗಿ ಹೋಗ್ಬಿಡುತ್ತೆ. ಮತ್ತು ದೇವಿ ಕತೆ ಅದು ಓದ್ತಾರಲ್ಲ, ಅವ್ರಿಗೆ ಲೇಟ್ ಆಗುತ್ತೆ. ಹದಿನೆಂಟು ಅಧ್ಯಾಯನೂ ಮುಗಿಸೋಷ್ಟ್ರಲ್ಲಿ ಮತ್ತೆ ಸಂಜೆ ಆಗುತ್ತೆ. ಅಲ್ಲಿವರೆಗೂ ಯಾರೂ ಊಟ ಮಾಡಿರಲ್ಲ. ಒಂದು ನಾಲ್ಕು ಗಂಟೆ ಐದು ಗಂಟೆ ಆಗೋಗ್ಬಿಡುತ್ತೆ ಗೈಸ್, ಊಟನೂ ಇರಲ್ಲ. ಮಕ್ಕಳಿಗಷ್ಟೇ ಬೇರೆ ಸಪ್ರೇಟಾಗಿ ಅಡುಗೆ ಮಾಡಿಬಿಟ್ಟು ಅವ್ರಿಗೆ ಇಡ್ತಾರೆ, ಯಾಕಂದರೆ ಮಕ್ಕಳು ತಡೆಯಲ್ಲ ಅಲ್ವಾ, ಅದಕ್ಕೆ. ಇನ್ನು ದೊಡ್ಡೋರು ಯಾರೂ ಊಟನೂ ಮಾಡಿರಲ್ಲ, ಬರೀ ಕಾಫಿ ಟೀನೇ ಸರ್ವ್ ಮಾಡ್ಕೊಂಬಿಡ್ತಾರೆ. ಮೂರು ಗಂಟೆ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಫೈನಲಿ ಸೀರೆ ಉಡಿಸ್ದಾಗ ನೋಡಿ ಯಾವ ಥರ ಕಾಣ್ತಿದೆ ಅಂತ ಹೇಳಿ ಈ ಥರ ಇದೆ ಫೈನಲ್ ರೆಡಿಯಾಗಿ ರೆಡಿ ಆದಮೇಲೆ. ಇನ್ನೂ ಇದೆ ಗೈಸ್, ಹಿಂದೆಗಡೆ ಫೋಟೋ ಎಲ್ಲ ಅರೇಂಜ್ ಮಾಡಬೇಕು. ಫಸ್ಟು ಸೀರೆ ಉಡ್ಸೋದಾಗಲಿ ಅಂತ ಹೇಳಿ ಲಕ್ಷ್ಮೀನ ರೆಡಿ ಮಾಡ್ತಾಯಿದ್ದೀವಿ. ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ ಹೇಗಿದೆ ಅಂತ ಕಮೆಂಟ್ ಮಾಡಿ ನನಗೆ. ನೋಡಿ ಗೈಸ್, ಫೈನಲ್ ಲುಕ್ ಈ ಥರ ಇದೆ. ಈ ಕಡೆ ಇರೋದು ನಿಮಗೆ ಗೊತ್ತು ಜಗದ್ಗುರು ವೀರಬ್ರಹ್ಮೇಂದ್ರ ಸ್ವಾಮಿ, ಅದೇ ಈ ಕಡೆ ಇರೋದು ಅಂಬಾದೇವಿ. ಈ ದೇವಿ ಪಾರಾಯಣ ಮಾಡಿಸೋದ್ರಿಂದ ಅವ್ರದ್ದು ಫೋಟೋನೂ ಇದೆ. ಹಾಗೆ ವೀರಬ್ರಹ್ಮೇಂದ್ರ ಸ್ವಾಮಿ ಜಗದ್ಗುರು ಆಗಿರೋದ್ರಿಂದ ಅವ್ರದ್ದು ಇಟ್ಟಿರ್ತೀವಿ ಪೂಜೆಗೆ. ಕೆ ಇನ್ನು ಕೆಳಗಡೆ ವರಮಹಾಲಕ್ಷ್ಮಿ, ಮೂರು ಜನದ್ದು ಪೂಜೆ ನಡೆಯುತ್ತೆ ಇವತ್ತು. ಇನ್ನು ನೋಡಿ ಗೈಸ್ ಯಾವ ಥರ ಇದೆ ನನಗೆ ಕಮೆಂಟ್ ಮಾಡಿ, ಅಲಂಕಾರ ಎಲ್ಲ ಯಾವ ಥರ ಇದೆ ಅಂತ ಹೇಳಿ. ನಾನು ಒಳಗಡೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮಮ್ಮ, ನಮ್ಮ ಆಂಟಿ ಮತ್ತು ಇಬ್ಬರು ಅಜ್ಜಿಯಂದರು ಎಲ್ಲ ತುಪ್ಪದ ಬತ್ತಿ ಮಾಡ್ತಾಯಿದ್ದಾರೆ. ಏಕೆಂದರೆ ಒಂದೊಂದು ಅಧ್ಯಾಯಕ್ಕೂ ಪೂಜೆ ಮಾಡಬೇಕು. ದೇವಿ ಕತೆ ಓದುವಾಗ ಒಂದೊಂದು ಅಧ್ಯಾಯಕ್ಕೂ ಒಂದೊಂದು ನೈವೇದ್ಯ, ಒಂದೊಂದು ಅಧ್ಯಾಯಕ್ಕೂ ಮಂಗಳಾರತಿ, ಅದಕ್ಕೂ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ. ಅದಕ್ಕೋಸ್ಕರ ಇವರು ಜಾಸ್ತಿ ಮಂಗಳಾರತಿ ಮಾಡೋದ್ರಿಂದ ಪ್ರತಿ ಅಧ್ಯಾಯಕ್ಕೂ ಮಂಗಳಾರತಿಗೆ ಜೋಡಿ ಜೋಡಿ ತುಪ್ಪದ ಬಚ್ ತುಪ್ಪದ ಬತ್ತಿ ಹಚ್ತಾರೆ. ಹಾಗಾಗಿ ತುಪ್ಪದ ಬತ್ತಿ ಎಲ್ಲ ಮಾಡ್ತಾಯಿದ್ರು. ಇನ್ನು ಒಂದು ಸ್ವಲ್ಪ ಕತೆ ಓದೋದೆಲ್ಲ ಸ್ಟಾರ್ಟ್ ಮಾಡಿಕೊಂಡ್ರೆ ಅಲ್ಲಿ ಕತೆ ಕೇಳ್ಕೊಬೇಕು, ಕೇಳ್ತಾ ಕೂತ್ಕೊತಾರೆ ಸ್ವಲ್ಪ ಜನ ಅಂತ ಹೇಳಿ ಪಲ್ಯಕ್ಕೂ ತರಕಾರಿ ಎಲ್ಲ ಹಚ್ತಾ ಇದ್ದಾರೆ. ನಮ್ಮ ಆಂಟಿಯವರು ಬಂದರು. ತರಕಾರಿ ಎಲ್ಲ ಹಚ್ಬಿಟ್ರೆ ಇನ್ನು ಹೊರ್ಗಡೆ ಅಡುಗೆ ಮಾಡೋರು ಮಾಡ್ತಾರೆ, ಒಳಗಡೆ ಕತೆ ಕೇಳೋರು ಕೇಳ್ತಾರೆ ಅಂತ ಹೇಳಿ ತರಕಾರಿ ಹಚ್ತಾ ಇದ್ದಾರೆ ಗೈಸ್ ಎಲ್ಲನೂ.
ಮೈಕ್ ಸೆಟ್ಟನ್ನು ತಂದಿದ್ರು, ಈಗ ಅರೇಂಜ್ ಮಾಡ್ತಾ ಇದ್ದಾರೆ. ಕತೆ ಹೇಳುವಾಗ ಮೈಕ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಎಲ್ರಿಗೂ ಕೇಳಿಸುತ್ತೆ ಅಲ್ವಾ. ಆ ದೇವಿ ಕತೆ ಅಟ್ಲೀಸ್ಟ್ ಅವ್ರವ್ರ ಮನೇಲಿ ಇದ್ದಾದರೂ ಕೇಳಿಸ್ಕೊತಾರೆ ಅನ್ನೋ ಕಾರಣಕ್ಕೆ ಮೈಕ್ ಹಾಕ್ಸಿದ್ದು. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿ ಆದಮೇಲೆ ನಮ್ಮಪ್ಪ ಬಂದರು, ಅಂಗಡಿ ಹತ್ರ ಇದ್ದರು. ಅವರು ಎಲ್ಲ ಓಡಾಡ್ತಾಯಿದ್ರು ಗೈಸ್, ಇಲ್ಲಿಗೆ ತಂದು ಕೊಡೋದು, ಆಮೇಲೆ ಅಂಗಡಿ ನೋಡ್ಕೊಳ್ಳೋದು, ಎರಡೆರಡು ಕೆಲಸ. ಹೇಮಂತ್ ಇದ್ದಿದ್ರೆ ಎಲ್ಲೋ ಒಂದು ನೋಡ್ಕೊತಿದ್ದ, ನಮ್ಮ ಮನೆಯವ್ರೂ ಮನೆ ಹತ್ರ ಎಲ್ಲ ನೋಡ್ಕೊತಿದ್ರು, ಅವ್ರಿಗೆ ಫ್ರೀ ಆಗೋದು. ಈಗ ಎಲ್ಲನೂ ಒಬ್ಬರೇ ನೋಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಆದರೂ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬಂದು ಈಗ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಬಂದಿದ್ದಾರೆ. ಫೈನಲಿ ಪೂಜೆ ಸ್ಟಾರ್ಟ್ ಆಯಿತು. ನಮ್ಮನೇಲಿ ಪ್ರತಿ ಒಂದು ಹಬ್ಬನೂ ಇದೇ ಥರ ಮಾಡ್ತೀವಿ, ಎಲ್ಲರೂ ಸೇರಿ ಖುಷಿ ಖುಷಿಯಿಂದ ಮಾಡ್ತೀವಿ ಗೈಸ್ ಹಬ್ಬನ. ತುಂಬ ಖುಷಿ ಆಗುತ್ತೆ ನಮ್ಗೆ ಈ ಥರ ಮಾಡೋದ್ರಿಂದ. ಯಾವ ಥರ ಎಲ್ಲ ಮಾಡ್ತೀವಿ, ನಿಮ್ಗೆ ಇಷ್ಟನಾ, ಇಷ್ಟ ಆಯಿತಾ ಇಲ್ವಾ ಅಂತ ಹೇಳಿ ಕೂಡ ನನಗೆ ತಿಳಿಸಿ. ಗೈಸ್ ಪೂಜೆ ಎಲ್ಲ ಆಯಿತು, ಅದಕ್ಕೋಸ್ಕರ ಹೀಗೆ ಎಲ್ಲ ಅಲಂಕಾರ ಎಲ್ಲ ಚೆನ್ನಾಗಿದೆ, ಫೋಟೋ ತಗೊಂಬಿಡಿ ಒಂದು ಗ್ರೂಪ್ ಫೋಟೋ ಅಂತ ಹೇಳಿ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಫೋಟೋ ಎಲ್ಲ ತೆಗ್ದಾದ್ಮೇಲೆ ಇನ್ನು ದೇವಿ ಪಾರಾಯಣ ಸ್ಟಾರ್ಟ್ ಮಾಡ್ತಾರೆ. ಇವರಿಬ್ಬರು ಅಜ್ಜಂದರು ದೇವಿ ಕತೆ ಓದ್ತಾರೆ, ಹಾಗಾಗಿ ಸ್ಟಾರ್ಟ್ ಮಾಡಿಕೊಂಡ್ರು.
ವರ್ಣ ಬಾಳುಗಳು ಕಾರಣಾತ್ಮಕನಾದ ಶಿವನವ ದೂರ ಮೂರ್ತಿಯ ದೋರುಷದ ಪುರವೋಳಕದಲ್ಲಿರುತಿಹರು ನಾಲೋಕ್ಯ ಪದರೆನೆಸಿ.
ಹೊರಗಡೆ ಅಡುಗೆ ಮಾಡೋರು ಮಾಡ್ತಾ ಇದ್ದಾರೆ.
ಸಾಲು ಗುಡಿಗಳು ಸಾಲು ಗೋಪುರ ಸಾಲು ಮನೆಗಳು ಸಾಲ ನಂಗಡಿ ಸಾಲು ಕುದುರೆಯು ಸಾಲ.
ಇನ್ನೇನು ಒಳಗಡೆ ಕತೆ ಓದೋಕೆ ಸ್ಟಾರ್ಟ್ ಮಾಡಿದ್ದಾರೆ ಗೈಸ್. ಇನ್ನು ನಮ್ಮ ಅಜ್ಜಿ ಮಾತ್ರೆ ತೊಗೊಳ್ಳೋರಿಗೆಲ್ಲ ಉಪವಾಸ ಇರೋದಕ್ಕಾಗಲ್ಲ ಅಲ್ಲ, ಅದಕ್ಕೋಸ್ಕರ ಅವ್ರಿಗೆ ಸಪ್ರೇಟ್ ಅಡುಗೆ ಮಾಡಿದ್ದೀವಿ. ಅವರು ಸಪ್ರೇಟಾಗಿ ಊಟ ಮಾಡ್ತಾ ಇದ್ದಾರೆ ಹೊರ್ಗಡೆನೆ, ಒಳಗೆಲ್ಲ ಏನೆಂದಲೂ ಮಾಡ್ತಾಯಿಲ್ಲ. ಇನ್ನು ನಮ್ಮ ಆಂಟಿ ಒಂದೊಂದು ಅಧ್ಯಾಯಕ್ಕೂ ಒಂದೊಂದು ಮಂಗಳಾರತಿ ಮತ್ತು ಆರತಿ, ಕುಂಬಳಕಾಯಿ ಒಡೆಯೋದು ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಇವಾಗಲೇ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಲಾಸ್ಟಿಗೆ ದೇವಿ ಪಾರಾಯಣ ಓದೋದೆಲ್ಲ ಆದಮೇಲೆ ಆರತಿ ಬೆಳಗ್ತಾರಲ್ವ, ಅದಕ್ಕೋಸ್ಕರ ಈಗಲೇ ನೋಡಿ ಎಲ್ಲ ಆರತಿ ಕಟ್ತಾ ಇದ್ದಾರೆ. ಕೂತ್ಕೊಂಡು ಸೈಲೆಂಟಾಗಿ ಎಲ್ಲ ಕತೆ ಕೇಳ್ಕೊತ ನಮ್ಮ ನಮ್ಮ ಕೆಲಸಗಳು ಮಾಡ್ಕೊತಾ ಇದ್ದೀವಿ. ದೊಡ್ಡ ಆರತಿ ಕಟ್ಬೋದು, ಸಿಂಪಲಾಗಿ ಇನ್ನೇನು ಒಂದು ಸ್ವಲ್ಪ ಹೊತ್ತಿಗೆಲ್ಲ ಕಿತ್ತಾಕ್ಬಿಡ್ತೀವಲ್ಲ ಅಂತ ಹೇಳಿ ಸಿಂಪಲಾಗಿ ಅಕ್ಕಿ ಹಿಟ್ಟಿಂದ ಆರತಿ ಕಟ್ತಾ ಇರೋದು.
ತುಂಬ ಚೆನ್ನಾಗಿ ಅನಿಸುತ್ತೆ ಗೈಸ್ ಇದೆಲ್ಲ ಮೆಮೊರಿ ನಮಗೆ. ನೆಕ್ಸ್ಟ್ ಇಯರ್ ಯಾವ ಥರ ಇರುತ್ತೆ, ಚೇಂಜ್ ಆಗುತ್ತೆ, ಇಯರ್ ಇಯರ್ಗೂ ಚೇಂಜ್ ಆಗುತ್ತಲ್ಲ, ಹಾಗಾಗಿ ಇದೆಲ್ಲ ಒಂದು ಮೆಮೊರಿಯಾಗಿರುತ್ತೆ ಅಂತ ಹೇಳಿ ಕವರ್ ಮಾಡ್ಕೊತಾ ಇದ್ದೀವಿ. ಇನ್ನು ಹುಡುಗರೆಲ್ಲ ಆಟ ಆಡ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮ ನೋಡಿ ಡಿಸೈನ್ ಮಾಡ್ತಾ ಇದ್ದಾರೆ, ಆರತಿಗೂ ಡಿಸೈನ್ <laughs> ಮಾಡ್ತಾವ್ರೆ. ಅಕ್ಕಿ ಹಿಟ್ಟಲ್ಲಿ ತಗೊಂಡು ತೊಮಟದ ತೊಮಟ ತಗೊಂಡ್ಬಿಟ್ಟು ಅರ್ಶಿನ ಹಚ್ಬಿಟ್ಟು ಒಂದೊಂದು ಅದೆಲ್ಲ ಮಾಡ್ತಿದ್ರೆ ನಮ್ಮಪ್ಪ ಕಾಮಿಡಿ ಮಾಡ್ತಾವ್ರೆ.
ಅಂತಂದು ನಾನು ಅಂತಂದೆ. ಬತ್ತೈತೆ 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 ಅಂತಂದೆ.
ಒಟ್ನಲ್ಲಿ ಎಲ್ಲರೂ ಸೇರಿ ಖುಷಿ ಖುಷಿಯಾಗಿ ವರಮಹಾಲಕ್ಷ್ಮಿ ವ್ರತ ಮತ್ತು ದೇವಿ ಪಾರಾಯಣ ಎಲ್ಲ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ಇದೇ ಥರ ಆಗಲಿ ಅಂತ ಹೇಳಿ ಭಾವಿಸ್ತೀನಿ. ಇನ್ನೇನು already one o'clock one thirty ಆಗಿದೆ ಗೈಸ್. ಎಲ್ಲರಿಗೂ ಹೊಟ್ಟೆ ಹಸಿವು ಶುರು ಆಗಿಬಿಟ್ಟಿತ್ತು. ಅವರು ಒಳಗಡೆ ಹೋದರಷ್ಟೇ, ಇನ್ನೂ ಊಟ ಮಾಡಿಲ್ಲ. ಈ ಅಜ್ಜಿನೂ ಟ್ಯಾಬ್ಲೆಟ್ ತೊಗೊತಾರೆ, ಇವರು ದೇವಿ ಕತೆ ಓದ್ತಾರೆ. ಟ್ಯಾಬ್ಲೆಟ್ ತೊಗೊಳ್ಳೋದ್ರಿಂದ ಒಂದು ಎರಡು ಮೂರು ಅಧ್ಯಾಯ ಓದ್ಬಿಟ್ಟು ಬಂದು ಅವರು ಊಟ ಮಾಡ್ತಾರೆ.
ಎದೆಯ ಶಿರವನು ಮೆಟ್ಟಿ ಘಾತದಲ್ಲಿ ಕಡಿದಳ ಮ್ಯಾದಿ ಖಡ್ಗದಲ್ಲಿ ತಲೆಯನ್ನು ಮಡಿದ ಮಹಿಷಾಸುರನು ದೇವತೆಗಳಡಿಗಡಿಗೆ ಎಚ್ಚ ತರೈ ಜಯ ಜಯತು ಜಯವೆನುತ ಮಹಿಷರೂಪಿನ ರಕ್ಕಸನುತ ಮಹಿಷ ಮಹಿಷವರಗಲಿಕಾಗಸುರರು ಅಹಹ ಸತ್ತನೆ ಮಹಿಷಾಸುರನ ಉಳಿದವಿಲ್ಲೆಂದು ಬಹಳ ಬಗೆಯಲ್ಲಿ ಮತ್ತೆ ದೇವಿಯ ಬಹುಶಸ್ತ್ರದಿ ಒಡೆದು ಕಡೆಯಲು ಮಹರಣವು ತೋರಿ ಮಡಿಯಲ್ಕೆ ಅಂತೆಲ್ಲರ ಸೂತ್ರಿ ಪುಣ್ಯವೃಷ್ಟಿಯ ಪರಮ ಮಂಗಳ ಎಡಿಗೆ ಬಂದೆ ಅರಸಿ ಎತ್ತಿದ ರಾಗ ಮಹಾಜಯ ಮಂಗಳ.
ಹಿಂದೆಲ್ಲ ಎಲ್ಲ.
ಇಲ್ಲಿ ಇಲ್ಲಿ ಯಾಕೆ ಕುಂಬಳಕಾಯಿ ಕಡಿದ್ರು ಅಂದರೆ, ದೇವಿ ಮಹಿಷಾಸುರನ ತಲೆ ಕಡ್ದಾಗ ಆ ಏಳು ಅಧ್ಯಾಯ ಇದೆಯಲ್ಲ, ಅದಕ್ಕೋಸ್ಕರ ಮಹಿಷಾಸುರನ ತಲೆ ಹೆಂಗೆ ಕಡಿತಾರೆ ಅಲ್ವಾ, ಆ ಅವರು ಆ ಅಧ್ಯಾಯ ಬಂದಾಗ ಈಗ ಕುಂಬಳಕಾಯಿ ಕಡಿದ್ಬಿಟ್ಟು ಅವ್ರ ತಲೆ ಚೆಂಡಾಡಿದೆ ಅಂತ ಹೇಳಿ ಸಂಕೇತಕ್ಕೆ ಪೂಜೆ ಮಾಡುವಂತಹ ಇದು. ಇನ್ನು ಅದು ಮುಗಿದ್ಮೇಲೆ
ಧ್ಯಾನಿಸುತ್ತ ಸುಂಬಾನಿ ಸುಂದರ ನಾನು ನೀಗಿಯ ಕೆಳವೆನಂಬೆ ಕಾಣದೆ
ಅದು ಮುಗಿದ್ಮೇಲೆ ದೇವಿಗೆ ಶಾಂತಿ ಮಾಡಿ ಕುಂಬಳಕಾಯಿ ಆರತಿ ಮಾಡಿ ಹೊರಗಡೆ ಕುಂಬಳಕಾಯಿ ಹೊಡಿತಾರಲ್ಲ, ಅದು ಶಾಂತಿ ಮಾಡಿದ್ದು ಲಾಸ್ಟಲ್ಲಿ. ಇನ್ನೂ ಒಂದು ಎರಡು ಮೂರು ಅಧ್ಯಾಯ ಇದ್ದಾವೆ, ಈಗ ಕಂಟಿನ್ಯೂ ಆಗುತ್ತೆ. ಅಧ್ಯಾಯ ಅಧ್ಯಾಯಕ್ಕೂ ವೆರೈಟಿ ವೆರೈಟಿ ಪೂಜೆ ಇತ್ತು, ಅದೆಲ್ಲನೂ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ.
ನೀ ಕಾಮಧೇನುವಾದೆ ಕಾಮಿತ ಫಲಗಳ ಎನಗೆ ಕರುಣಿಸಯ್ಯ ಗುರುದೇವ.
ಕುಡೀರಿ ಚೆನ್ನಾಗಿ. ಈ ಅಮ್ಮ ಜಾಸ್ತಿ ಕುಡಿತತೆ. ಗಿಂಡ್ ಗಿಂಡಿನೇ ಇಕ್ಕೊಂಡವ್ರೆ. <laughs> ಲೋಟಕ್ಕೆ ಡಿಮ್ಯಾಂಡು.
ಕಾಮಿತ ಫಲಗಳ ಎನಗೆ ಕರುಣಿಸಯ್ಯ ಗುರುದೇವ.
ಇವರು ಹೊಸ ಭಟ್ರು ಬಂದವ್ರೆ.
ಕಾಮಿತ ಮಾಡಲಿಲ್ಲ ಪಾದಯಾತ್ರೆಯ, ಕಾಮಿತ ಮಾಡಲಿಲ್ಲ ಪಾದಯಾತ್ರೆಯ, ನಾನೇಕೆ ಬಡವನಯ್ಯ ನೀನಿರುವ ತನಕ ಗುರುವೇ, ನಾನೇಕೆ
ಯಾವ್ದನ್ನ ಆರ್ಡ್ರ್ ಇದ್ರೆ ಹೇಳ್ರಿ. <laughs> ಅಣ್ಣ ಬಾ. ಬರ ಬೇಸನಿತ ತಗೊಂಡ್ರಿರ್ತ ತಟ್ಟಿನಿ ಯಾಕೆ ಅವಾಗ್ಲೂ ಹಿಂಗೆ ನೀವು.
ಓಂ ನಮ ಶಿವ ಶಿವಯ, ಓಂ ನಮ ಶಿವ ಶಿವಯ, ಓಂ ನಮ ಶಿವ ಶಿವಯ. ನರರೂಪದಿಂದ ಈ ಘಟವ ಎಡಬಿಡದೆ ಸಲಹು ದೇವ, ನರರೂಪದಿಂದ ಈ ಘಟವ. ದರೆಯೊಳಗೆ ಮಲೆಯಲ್ಲಿ ಬ್ರಹ್ಮಯ್ಯನಿರುವ ತನಕ, ದರೆಯೊಳಗೆ ಮಲೆಯಲ್ಲಿ ನಾನೇಕೆ ಬಡವನಯ್ಯ,
ದಾರ ದಾರ.
ಹಂಗೆ ಅನ್ನ ಮಾಡೋದು.
ನೀನಿರುವ ತನಕ ಗುರುವೇ ನಾನೇಕೆ.
ಹ್ಞೂ, ಹಂಗೆ ಮತ್ತೆ.
ಇನ್ನೇನು ದೇವಿ ಕಥೆಯಲ್ಲಿ ಇರುವಂತಹ ಹದಿನೆಂಟು ಅಧ್ಯಾಯನೂ ಮುಗಿದ್ವು. ಮುಗ್ದಾದಮೇಲೆ ನೂರ ಎಂಟು ದೇವಿ ಮಂತ್ರಗಳ ಜಪಿಸ್ಬಿಟ್ಟು ಪೂಜೆ ಮಾಡಿ ಎಲ್ಲರೂ ಹೂವು ಅಕ್ಷತೆ ಹಾಕಿ ಲಾಸ್ಟಿಗೆ ಆರತಿ ಬೆಳಗೋದು. ದೇವಿಗೆ ಏನು ನಾವು ಆರತಿ ಕಟ್ಟಿರ್ತೀವೋ, ಬೆಳಿಗ್ಗೆ ಕಟ್ಟಿದ್ವಲ್ಲ ವಿಡಿಯೋದಲ್ಲಿ ನೋಡಿರ್ತೀರ, ಅದೇ ಆರತಿನ ಲಾಸ್ಟಲ್ಲಿ ಬೆಳಗೋದು. ಈ ಊದ್ಗಡ್ಡಿ ಹೊಗೆಯಲ್ಲಿ ಇಟ್ಬಿಟ್ಟು ಅದನ್ನು ಸ್ವಲ್ಪ ಎಲ್ಲ ಬಾಡ್ದಂಗೆ ಆಗೋಗಿದೆ. ಒಟ್ಟು ಮುಂಚೆನೇ ಕಟ್ಟಿಟ್ಟಿದ್ರಿಂದ ಲೈಟಾಗಿ ಸ್ವಲ್ಪ ಬಾಡ್ದಂಗಿದೆ ಅಷ್ಟೇ, ಚೆನ್ನಾಗೇ ಇತ್ತು, ಅದಕ್ಕೇನಾಗಿರಲಿಲ್ಲ. ಈಗ ಅದನ್ನೇ ಎಲ್ಲರೂ ಹೆಣ್ಮಕ್ಳೆಲ್ಲ ಆರತಿ ಬೆಳಗಿ ಲಾಸ್ಟಿಗೆ ಅದನ್ನು ಕಿತ್ಬಿಟ್ಟು ದೇವ್ರ ಮುಂದೆನೇ ಇಡ್ತಾರೆ. ಅದನ್ನೆಲ್ಲನೂ ಹೂವು ಎಲೆ ಅಷ್ಟೇ ತೆಗ್ದಾಕೋದು. ಇನ್ನು ತೊಂಟನ ಪ್ರಸಾದ ಹಂಚ್ಬಿಟ್ಟು ಎಲ್ರಿಗೂ ನೈವೇದ್ಯಕ್ಕೆ ಅಂತ ಹೇಳಿ ಕೊಡ್ತಾರೆ, ಎಲ್ಲರೂ ತಿಂತಾರೆ. ಸ್ವಲ್ಪ ಜನ ಅಷ್ಟೇ ಊಟ ಮಾಡಿರಲಿಲ್ಲಲ್ಲ, ಅವ್ರಿಗೆಲ್ಲ ನೈವೇದ್ಯ ದೇವ್ರಿಗೆ ಅಧ್ಯಾಯ ಅಧ್ಯಾಯಕ್ಕೂ ಏನು ನೈವೇದ್ಯ ಇಟ್ಟಿರ್ತೀವೋ ಅದನ್ನೇ ಕೊಟ್ಟಿರ್ತಾರೆ. ಸಿಹಿ ಅವಲಕ್ಕಿ ಮಾಡಿರ್ತಾರೆ, ಈ ಥರ ತೊಮಟ ಪಂಚಾಮೃತ ಎಲ್ಲ ಇರುತ್ತಲ್ಲ, ಹಣ್ಣು ಎಲ್ಲ ಅದನ್ನೇ ತಿಂದಿರ್ತಾರೆ. ಕತೆ ಓದೋರು ಇನ್ನೂ ಊಟ ಮಾಡಿರಲ್ಲ. ಆಲ್ರೆಡಿ ಒಂದು five thirty six o'clock ಆಗ್ತಾಯಿದೆ ಗೈಸ. ಒಂದು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಕತೆ ಓದೋದು. ಫೈ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಒಂದು ಐದೂವರೆಗೆ ಹದಿನೆಂಟು ಅಧ್ಯಾಯನೂ ಮುಗಿದ್ವು. ಅದೆಲ್ಲ ಆದಮೇಲೆ ಅವ್ರದ್ದು ಪೀಠಿಕ ಓದೋದು ಅಂತ ಇರುತ್ತಲ್ಲ, ಅದನ್ನೆಲ್ಲ ಓದಿ ಮುಗಿಸ್ತಾರೆ. ಎಲ್ಲ ಆದಮೇಲೆ ನೈಟ್ ಭಜನೆ ಊಟ ಅದೆಲ್ಲ ಮುಗೀತು. ಇದು ಮಾರನೇ ದಿನ ಕಂಟಿನ್ಯೂಷನ್ ಲಾಗ್. ಲಕ್ಷ್ಮಿ ಹಬ್ಬ ಮುಗ್ದಾದಮೇಲೆ ರಾಖಿ ಹಬ್ಬ ಇರೋದ್ರಿಂದ ಹಬ್ಬಕ್ಕೆ ಎಲ್ಲರೂ ಬಂದಿದ್ದರು, ನಮ್ಮ ಆಂಟಿ ಮಕ್ಕಳು, ನಮ್ಮ ತಮ್ಮಗಳೆಲ್ಲರೂ. ಹಾಗಾಗಿ ಇವ್ರಿಗೆಲ್ಲ ಇಲ್ಲೇ ರಾಖಿ ಕಟ್ಟೋಣ ಅಂತ ಹೇಳಿ ನೆಕ್ಸ್ಟ್ ಡೇನೇ, ಆಮೇಲೆ ಸ್ಕೂಲ್ ಇದೆ ಅಂತ ಎಲ್ಲ ಹೇಳಿ ಎಲ್ಲ ಹೊರಟ್ಬಿಡ್ತಾರೆ. ಅದಕ್ಕೆ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದ್ದೀವಿ ರಾಖಿ ಕಟ್ಟೋಕ್ಕೆ. ನಾವು ಮೂರು ಜನ ಹೆಣ್ಮಕ್ಳು, ಅಂದರೆ ನಾನು ನಮ್ಮ ಅಕ್ಕ ತಂಗಿಯರ ಮಕ್ಕಳು ನಾವೆಲ್ಲ. ನಾನು ಒಬ್ಬಳು, ನಮ್ಮ ಆಂಟಿ ಮಗಳು ಒಬ್ಬಳು, ಇನ್ನೊಂದು ಆಂಟಿ ಮಗಳು ಒಬ್ಬಳು, ಮೂರು ಜನನೇ ಹೆಣ್ಮಕ್ಳು. ಗಂಡು ಮಕ್ಕಳು ಮಾತ್ರ ತುಂಬ ಜನ ಇದ್ದಾರೆ. ಇವರೆಲ್ಲ ನಮ್ಮ ಆಂಟಿ ಮಕ್ಕಳು. ನನ್ನ ತಮ್ಮ ಬೆಂಗಳೂರಲ್ಲಿದ್ದಾನೆ, ಇನ್ನೊಂದು ಆಂಟಿ ಮಗನೂ ಬೆಂಗಳೂರಲ್ಲೇ ಇದ್ದಾನೆ. ಇನ್ನು ಇವ್ರಿಗೆಲ್ಲ ರಾಖಿ ಕಟ್ಬಿಟ್ಟು ಇನ್ನು ಪೂಜೆ ಎಲ್ಲ ಎತ್ತಿ ಎಲ್ಲರೂ ಒಬ್ಬೊಬ್ಬರಾಗೆ ಊರಿಗೆ ಹೊರಟ್ರು. ನಾನು ಬೆಂಗಳೂರು ಕಡೆ ಬಂದು ಇನ್ನೂ ಒಬ್ಬ ಇನ್ನೂ ಇಬ್ಬರು ತಮ್ಮಗಳು ಬೆಂಗಳೂರಲ್ಲಿ ಇದ್ದಾರಲ್ಲ ಗೈಸ್, ಅವ್ರಿಗೂ ಎಲ್ಲ ರಾಖಿ ಕಟ್ಟಬೇಕು. ಹಾಗೆ ಎಲ್ರಿಗೂ ನನ್ನ ವಿಡಿಯೋ ನೋಡ್ತೀರಾ ಎಲ್ಲ ಅಣ್ಣ ತಮ್ಮಂದ್ರಿಗೂ ರಾಖಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ದೇವಿ, ಆಮೇಲೆ ವರಮಹಾಲಕ್ಷ್ಮಿ ದೇವರು ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ನೋಡಿ ಏನು ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ತಮ್ಮಗಳೆಲ್ಲ ಪುಟ್ ಪುಟಾಣಿ ತಮ್ಮಗಳು ಗೈಸ್, ನಾನೊಬ್ಬಳೇ ದೊಡ್ಡವಳು ಇದರಲ್ಲಿ. ನಮ್ಮ ತಮ್ಮಗಳಿಗೆಲ್ಲನೂ ಅಕ್ಕ ನಾನೇ ಇರೋದು. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಥರನೇ ಇರೋದು. ಆಂಟಿ ಮಕ್ಕಳು ದೊಡ್ಡಮ್ಮನ ಮಕ್ಕಳು ಅಂತ ಏನಿಲ್ಲ, ಎಲ್ಲರೂ ಒಂದೇ ಅಂತ ಇರ್ತೀವಿ ಯಾವಾಗಲೂ ಅಷ್ಟೇ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Keep watching, take care.